ಏನಿಲ್ಲಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಎರಡು ಎಕರೆ, ಮೂರು ಎಕರೆ, ಒಂದು ಎಕರೆ ಮಾಡ್ಕೊಂಡಿರ್ತಕ್ಕಂಥ ರೈತರಿಗೆ ಈ ನಡುವೆ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ ಅರಣ್ಯ ಅಧಿಕಾರಿಗಳು. ಸಾವಿರದ ಒಂಬೈನೂರಲ್ಲಿ ಏನು ನಮಗೆ ನೋಟಿಫಿಕೇಶನ್ ಆಗಿದೆ ಅದರ ಪ್ರಕಾರ ಅಂತ ಹೇಳ್ತಾರೆ. ಓಕೆ, ಸಾವಿರದ ಒಂಬೈನೂರಲ್ಲಿ ನೋಟಿಫಿಕೇಶನ್ ಅವ್ರು ಆಗಿದ್ದರೆ ಸಾವಿರದ ಒಂಬೈನೂರ ಆರರಲ್ಲಿ ಸರ್ವೆ ಪ್ಲಸ್ ಬೌಂಡ್ರಿ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅವರೇ, ಫಾರೆಸ್ಟ್ ಅವರೇ. ಅದರ ಪ್ರಕಾರ ಅದ್ರ ಪ್ರಕಾರ ಅವ್ರು ಮಾಡ್ಕೊಂಡು ಹೋಗ್ಲಿ, ನಮ್ಗೆ ತೊಂದರೆ ಇಲ್ಲ. ಅವರು ಅದನ್ನು ಬಿಟ್ಟು ಅದನ್ನು ಬಿಟ್ಟವರು ಇಪ್ಪತ್ತೆರಡರಲ್ಲಿ ಅವರು ವರ್ಕಿಂಗ್ ಪ್ಲ್ಯಾನ್ ಮಾಡಿಕೊಂಡು ಅದ್ರ ಪ್ರಕಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಇವತ್ತಿನ ದಿನ ನಾ ಎಲ್ಲ ರೈತರ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಬಹುಶಃ ಇದು ಈ ಒಂದು ಇದೊಂದು ನೋಡ್ತಾ ಇದ್ರೆ ಈ ಪ್ರಕರಣ ಜನ ರೈತರು ನೇಣು ಹಾಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸುಮಾರು ಏನಾದರೂ ಜನ ರೈತರು ನೇಣು ಹಾಕ್ಕೊಂಡ್ರೆ ಫಾರೆಸ್ಟ್ ಇಲಾಖೆ ಮೇಲೆ, ರೆವಿನ್ಯೂ ಇಲಾಖೆ ಮೇಲೆ ಅವ್ರ ಹೆಸರು ಹೇಳಿ ಜನ ತೀರ್ಮಾನ ಮಾಡ್ತಾರೆ. ಜ ನೇಣು ಹಾಕ್ಕೊಂಡು ಆ ಒಂದು ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ಬಹುಶಃ ಇವತ್ತು ದಿನಗಳಲ್ಲಿ ಇದು ಬ್ರಿಟಿಷ್ ಸರ್ಕಾರ ರೀತಿ ಅವ್ರು ವರ್ತನೆ ಮಾಡ್ತಾ ಇದ್ದಾರೆ ಹಳ್ಳಿಗಳಲ್ಲಿ.
ಎಷ್ಟು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ? ಎಷ್ಟು ಎಕರೆ
ಈ ಅವ್ರ ಪ್ರಕಾರ ಈಗೊಂದು ಇಪ್ಪತ್ತು ಇಪ್ಪತ್ತೈದು ಜನ ನೋಟಿಸ್ ಕೊಟ್ಟವ್ರೆ ಒಂದು ಫಾರೆಸ್ಟ್ ಇದರಲ್ಲಿ, ಏನು ಅಗ್ರ ಫಾರೆಸ್ಟ್. ಅದು ಸರ್ವೇನೇ ಮಾಡ್ದೇನೆ, ಜಂಟಿ ಸರ್ವೆ ಮಾಡ್ತೀವಿ ನೋಟಿಸ್ ಕೊಡ್ತೀವಿ ಅಂತೇಳಿ ಸರ್ವೇನೇ ಮಾಡ್ದೇನೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಆರು ಪ್ರಕಾರ ಅವ್ರು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಸಾವಿರದ ಒಂಬೈನೂರಲ್ಲಿ ಆಗಿದೆ ಅಂತಾರೆ, ಅವ್ರ ಪ್ರಕಾರ ಮಾಡ್ಕೊಳ್ಳಿ, ಯಾರು ಒಬ್ಬ ರೈತಂದು ಒಂದು ಇಂಚೂ ಹೋಗಲ್ಲ. ಅದ್ರ ಪ್ರಕಾರ ಯಾರಾದರೂ ಹೋಗಿದ್ರೆ ಬೇಕಾದ್ರೆ ಬಿಡಿಸ್ಕೊಳ್ಳಿ, ತೊಂದರೆ ಇಲ್ಲ. ಈಗ ನಮ್ಮ ಸಚಿವರು ಹೇಳಿದಾರಲ್ಲ, ಎರಡು ಸಾವಿರದ ಹದಿನೈದು ಈಚೆಗೆ ಯಾರಾದರೂ ಒತ್ತುವರಿ ಮಾಡಿದರೆ ಅದನ್ನು ತೆರವುಗೊಳಿಸಿ ಅಂತ ಹೇಳಿದ್ದಾರೆ. ಎರಡು ಮೂರು ಎಕರೆ ಇರ್ತಕ್ಕಂಥ ರೈತರಿಗೆ ಯಾರಿಗೂ ತೊಂದರೆ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಅಲ್ಲ, ಎಪ್ಪತ್ತೆಂಬತ್ತು ವರ್ಷಗಳಿಂದ ಯಾರಾದರೂ ಫಾರೆಸ್ಟ್ ಒಳಗೆ ನುಗ್ಗಿ ಏನಾದರೂ ಅತಿಕ್ರಮಣ ಮಾಡಿ ಅದನ್ನು ಒತ್ತುವರಿ ಮಾಡ್ಕೊಂಡಿದ್ರೆ ಯಾವಾಗ ಬೇಕಾದರೂ ಬಿಡಿಸ್ಕೊಳ್ಳಿ, ತೊಂದರೆ ಇಲ್ಲ. ನೂರಾರು ವರ್ಷಗಳಿರ್ತಕ್ಕಂಥ ರೈತರು ಇವತ್ತು ದಿನ ಸಾಯೋ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ.
ಹೆಚ್ಚಿಗೆ ಅಂದ್ರೆ ಎಷ್ಟು ಎಕರೆ? ಮೂರು ಎಕರೆ ಹೆಚ್ಚಿಗೆ ಅಂದ್ರೆ ಎಷ್ಟು ಎಕರೆ?
ಮೂರು ಎಕರೆ, ಎರಡು ಎಕರೆ, ಒಂದು ಎಕರೆ
ಅಲ್ಲ, ಐವತ್ತು ಎಕರೆ, ನೂರು ಎಕರೆ ಆ ಥರದ್ದು ಯಾವ್ದಾದ್ರು?
ಯಾವುದೂ ಇಲ್ಲ ಸರ್. ಒಬ್ಬ ರೈತ, ನಾನು ಹೇಳ್ತಿದ್ದೀನಲ್ಲ, ಎಪ್ಪತ್ತೆಂಬತ್ತು ವರ್ಷಗಳಿಂದ ಈಚೆಗೆ ಯಾರಾದರೂ ಹೋಗಿದ್ರೆ, ಸ್ವತಂತ್ರ ಬಂದ ಮೇಲೆ ಯಾರಾದರೂ ಹೋಗಿದ್ರು ಅದನ್ನು ಬಿಡಿಸೋ ನಾವು ನಮ್ಗೆ ಹೇಳಿ ಬೇಕಾದ್ರೆ ನಾವೇ ಬಿಡಿಸ್ಕೊಡ್ತೀವಿ.
ಮುಂದಿನ
ಅದು ಈ ನಡುವೆ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಶ್ರೀನಿವಾಸಪುರ ತಾಲೂಕು ಆ ಥರ ಆಗ್ತಾ ಇದೆ ಅಂತ. ರೈತರಿಗೆ ಅನ್ಯಾಯ ಆಗೋಯ್ತು. ಕೆಲವ್ರಿಗೆ ರಾಜಕಾರಣಿಗಳಿಗೆಲ್ಲ, ದೊಡ್ಡ ದೊಡ್ಡ ಲೀಡರ್ಗಳಿಗೆಲ್ಲ ಅನುಕೂಲ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ.
ಮುಂದಿನ ಹೋರಾಟ
ಮುಂದೆ ಏನಿಲ್ಲ, ಇವ್ರು ಇದೇ ಥರ ದಬ್ಬಾಳಿಕೆ ಮಾಡಿದ್ರೆ ಸುಮಾರು ನಮ್ಮ ನಮ್ಮ ತಾಲೂಕಿಂದ ಒಂದು ನಲವತ್ತೈದು ಸಾವಿರ ಜನನ ಸೇರಿಸ್ಬಿಟ್ಟು ಪ್ರತಿಭಟನೆ ಮಾಡಿ, ರೈತರು ಸೇರಿ ಪ್ರತಿಭಟನೆ ಮಾಡಿ ಮುಂದೆ ಬೇಕಾದರೆ ನಾವು ವಿಧಾನಸೌಧ ಚಲೋ ಮಾಡ್ಲಿಕ್ಕೂ ರೆಡಿ ಇದ್ದೀವಿ.
ಬನ್ನಿ ಸರ್.
ಸರ್, ನಮ್ಮ ಜಿಲ್ಲೆಯಲ್ಲಿ ಈಗೇನು ಫಾರೆಸ್ಟ್ ಇಲಾಖೆಯ ದಬ್ಬಾಳಿಕೆ ನಡೀತಾ ಇದೆಯೋ, ಇದು
ಮುಂದೆ
ಇದು ಕಾನೂನಿನ ಕೊರತೆಯಿಂದ, ಅರಿವಿನ ಕೊರತೆಯಿಂದ ಇದೆಲ್ಲ ನಡೀತಾ ಇದೆ. ಅವ್ರದ್ದೇನು ನೋಟಿಫಿಕೇಶನ್ ಇದೆಯೋ ಆ ನೋಟಿಫಿಕೇಶನ್ ಪ್ರಕಾರ ತೊಂಬತ್ತಲ್ಲಾಗಲಿ, ಎರಡು ಸಾವಿರದ ಹದಿನೈದರಲ್ಲಾಗಲಿ, ಒಂಬೈನೂರಲ್ಲಾಗಿರುವುದಾಗಲಿ, ಒಂಬೈನೂರಲ್ಲಿ ಆರಲ್ಲಾಗಿರುವುದಾಗಲಿ, ಇದರ ಪ್ರಕಾರ ಇದ್ರೆ ಯಾವ ತಂಟೆ ತಕರಾರು ಯಾರ್ದೂ ಇಲ್ಲ. ಅವರ ಇದನ್ನು ಮೀರಿ, ಏನು ನೋಟಿಫಿಕೇಶನ್ ಮೀರಿ ವರ್ತನೆ ಮಾಡ್ತಾ ಇದ್ದಾರೆ. ಆದ್ರಿಂದನೇ ಇವೆಲ್ಲ ಉದ್ಭವ ಆಗ್ತಾ ಇರೋದು. ಅದರ ಜೊತೆಗೆ ಗೋದಾವರಂ ಕೇಸನ್ನ ಅಡ್ಡ ಇಟ್ಕೊಳ್ತಾ ಇದ್ದಾರೆ. Godavarman case nineteen eighty conservation act ಅನ್ನ ಪಾರ್ಲಿಮೆಂಟಲ್ಲಿ ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಸ್ ಮಾಡಿದ್ದಾರೆ. ಅವನ್ನು ಪರಿಶೀಲನೆ ಮಾಡಬೇಕು, ರೈತರಿಗೆ ತೊಂದರೆ ಇದೆ ಅಂತೇಳಿ. ಅದು ಸುಪ್ರೀಂ ಕೋರ್ಟಲ್ಲಿದೆ. ಅಷ್ಟರೊಳಗೆ ಹರಿಯಪ್ಪ ಏನು ಇವ್ರದ್ದು ಬೆಂಗಳೂರಲ್ಲಿ ಆರು ಸಾವಿರದ ಆರುನೂರು ಎಕರೆಯನ್ನ ತೆರವು ಮಾಡದೇ ಇರ್ತಕ್ಕಂಥವ್ರು, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಒಳಗಡೆ ಇರ್ತಕ್ಕಂಥ ರೈತರು, ನಿಮ್ಮಲ್ಲಿ ಒತ್ತುವರಿ ಮಾಡದೇ ಇರ್ತಕ್ಕಂಥವ್ರು, ಡೀಮ್ಡ್ ಫಾರೆಸ್ಟ್ ಅಂತೇಳಿ ಅವರೇ ಒತ್ತುವರಿ ಮಾಡಿರ್ತಕ್ಕಂಥದ್ದು. ಮತ್ತೆ ಐದು ವರ್ಷಕ್ಕೊಮ್ಮೆ ಅವರು ವರ್ಕಿಂಗ್ ಪ್ಲಾನ್ ಮಾಡ್ತಾರೆ. ನಮ್ಮ ಫಾರೆಸ್ಟ್ನವರು ಬೇರೆ ಜಮೀನು ನಮ್ಮ ನೋಟಿಫಿಕೇಶನ್ ಬಿಷ್ಟು ಎಷ್ಟು ಒತ್ತುವರಿ ಮಾಡಿದಾರೋ ಅಷ್ಟನ್ನು ಒತ್ತುವರಿ ಇದರಲ್ಲಿ ಸೇರಿಸ್ತಾರೆ ವರ್ಕಿಂಗ್ ಪ್ಲಾನಲ್ಲಿ. ಅದರ ಪ್ರಕಾರ ತೆರವುಗೊಳ್ಸಕ್ ಬರ್ತಾರೆ. ಅದು ಕಾನೂನು ಬಾಹಿರವಾಗಿ ಬರ್ತಾ ಇದ್ದಾರೆ, ಕಾನೂನು ವಿರುದ್ಧವಾಗಿ ಬರ್ತಾ ಇದ್ದಾರೆ. ಮತ್ತೆ ಅವರ ಪರಿಸರವನ್ನು ಕಾಪಾಡಬೇಕು ಅಂತ ಈ ಜಿಲ್ಲೆಯಲ್ಲಿ ಸಾವಿರದ ನೂರ ಎಂಬತ್ತೆರಡು ಚದರ ಕಿಲೋಮೀಟರ್ ಫಾರೆಸ್ಟ್ ಇರ್ತಕ್ಕಂಥದ್ದು. ಅದರಲ್ಲಿ ಸಮ ಹತ್ರ ಹತ್ರ ಮೂರು ಲಕ್ಷ ಎಕರೆ, ಮೂರು ಲಕ್ಷ ಎಕರೆಯಲ್ಲಿ ಅರಣ್ಯ ಬೆಳೆಸುವುದನ್ನು ಬಿಟ್ಟು ಎರಡು ಮೂರು ಸಾವಿರ ಎಕರೆ ಒತ್ತುವರಿ ಆಗಿದೆ ಅಂತ ಎಲ್ಲರ ಜನರಿಗೂ ಫೋಕಸ್ ಮಾಡಿ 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 ಅವರು ಹೀರೋಗಳಾಗಿ ಇಲ್ಲಿ ಬಂದಂಥ ಫಂಡ್ಸ್ ಎಲ್ಲ ಲೂಟಿ ಮಾಡಿ ಪರಿಸರವನ್ನು ನಾಶ ಮಾಡಿ ನಮ್ಮ ರೈತರು ಇವತ್ತು ಬೆಳೆ ಬೆಳೆಯೋದಕ್ಕೆ ಸಾಧ್ಯತೆ ಇಲ್ಲದೆ ಇರ್ತಕ್ಕಂಥ ವಾತಾವರಣವನ್ನು, ಉಸಿರಾಡೋದಕ್ಕೆ ಸಾಧ್ಯತೆ ಇಲ್ಲದೆ ಇರತಕ್ಕಂಥ ಮನುಷ್ಯರಿಗೆ ಉಸಿರಾಡೋದಕ್ಕೆ ಸಾಧ್ಯ ಇರ್ತಕ್ಕ ವಾತಾವರಣನ ಮಾಡಿರ್ತಕ್ಕಂಥದ್ದು ಅರಣ್ಯ ಇಲಾಖೆಯವರು. ಇದರ ಬಗ್ಗೆ ತುಂಬ ಡೀಪಾಗಿ ಇದು ಇದು ಯಾವುದು ತನಿಖೆ ಆಗಬೇಕಾಗತ್ತೆ. ಎಲ್ಲಿ ದ್ರೋಹ ಮಾಡಿದ ಮಾಡಿದ್ದಾರೆ ಅಂತಕ್ಕಂಥ ನೋಡ್ಬೇಕಾಗತ್ತೆ. ಈಗ ಪ್ರೆಸೆಂಟ್ ಬಂದಿರತಕ್ಕಂಥ ನಮ್ಮ ರೈತದೇನಿದೆಯೋ ನೋಟಿಫಿಕೇಶನ್ ಮಾಡಬೇಕು.
ಜಂಟಿ ಜಂಟಿ ಸರ್ವೆಗೆ
ಅಲ್ಲ, ಜಂಟಿ ಸರ್ವೆ ಅಂತ ಹೇಳ್ತಾರೆ. ಹಿಂದೆ ಏನ್ರಿ ಮಾಡಿರೋದು ಹಂಗಾದ್ರೆ? ಅವರು ನೋಟಿಫಿಕೇಶನ್ ಸಾವಿರದ ಒಂಬೈನೂರಲ್ಲಿ ಮಾಡಿದಾರಲ್ಲ ಆರಲ್ಲಿ, ಅಂದ್ರೆ ಆ ಮ್ಯಾಪ್ ನಿಮ್ಗೆ ಬೇಡವಾ? ಆ ಮ್ಯಾಪು, ಆ ಬೌಂಡ್ರಿ ಕಲ್ಲುಗಳು ಅದು ಬೇಡವಾ? ಅದು ಈಗಾಗಲೇ ಎಕ್ಸಿಸ್ಟಿಂಗ್ ಇದೆಯಲ್ಲ, ಎಲ್ಲರೂ ಹೋಗಿ ಅದನ್ನು ನೋಡ್ಬಿಟ್ರೆ ಸಾಕಲ್ಲ.
ಸಾವಿರದ ಒಂಬೈನೂರದು ಮ್ಯಾಪ್ ಸಾವಿರದ ಒಂಬೈನೂರ ಆರರಲ್ಲಿ ಮಾಡಿದ್ರು.
ಹಾಂ, ಸಾವಿರದ ಒಂಬೈನೂರ ಆರಲ್ಲೇ ಮ್ಯಾಪ್ ಮಾಡಿರೋದು.
ಮಾಡಿರೋದು ನೋಟಿಫಿಕೇಶನ್ ಆರಲ್ಲಿ.
ಸಾವಿರದ ಒಂಬೈನೂರಲ್ಲಿ ನೋಟಿಫಿಕೇಶನ್, ಸಾವಿರದ ಒಂಬೈನೂರಲ್ಲಿ ಮ್ಯಾಪ್ ಮಾಡಿದ್ದಾರೆ. ಕಲ್ಲುಗಳಿದೆ, ಐವತ್ತೇಳು ಕಿಲೋಮೀಟರ್ ಇದೆ. ಯಾವುದು ಫಾರೆಸ್ಟ್ ಇದು ಅಗರದ್ದು ಎಂಟೂವರೆ ಸಾವಿರ ಎಕರೆ ಇದೆ. ಇದರಲ್ಲಿ ಬಹುಭಾಗದ ಗ್ರಾಮಗಳು ಫಾರೆಸ್ಟಲ್ಲಿ ಇರ್ತಕ್ಕಂಥವು, ಇವ್ರದ್ದೆಲ್ಲವೇ ಫಾರೆಸ್ಟಲ್ಲಿ ಇರ್ತಕ್ಕಂಥ ಗ್ರಾಮಗಳು. ಇದು ಎರಡು ಸಾವಿರದ ಆರು ಫಾರೆಸ್ಟ್ ರೈಟ್ ಆಕ್ಟ್ ಏನಿದೆಯೋ ಅದನ್ನು ಇವ್ರಿಗೆಲ್ಲರಿಗೂ ಅನ್ವಯಿಸುತ್ತೆ. ಇವೆಲ್ಲವನ್ನು ಅವ್ರು ಗಾಲಿಗೆ ತೂರ್ತಾರೆ. ಮೂರು ಎಕರೆ ಒಳಗಡೆ ಇರ್ತಕ್ಕಂಥ ಆದೇಶವನ್ನು ಪಕ್ಕಕ್ಕಿಡ್ತಾರೆ, ಎರಡು ಸಾವಿರದ ಆರದ್ದು ಪಕ್ಕಕ್ಕಿಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೆಂಟರ ಗ್ರೋಮೋರ್ ಫುಡ್ ಅಂತೇಳಿ ಫಾರೆಸ್ಟ್ ಜಮೀನುಗಳು ನೆಹರು ಪೀರಿಯಡಲ್ಲಿ ಕೊಟ್ಟರು, ಅದರ ಪ್ರಕಾರ ದಾಖಲೆಗಳು ಕೊಟ್ಟರು, ಅದನ್ನು ಗಾಳಿಗೆ ತೂರ್ತಾರೆ. ಬರೀ ಗೋದಾವರಂ ಕೇಸ್ ಅಂತಕ್ಕಂಥ ಇದು.